ರೇಟು 110 ಅಂತ ಇದೆ ಇದ್ರ ಮೇಲೆ, ಆದರೆ ಅವರು ಅಂಗಡಿಯವರು 72 ರುಪೀಸ್ ಅಂತ ಹೇಳಿದ್ದಾರೆ ನಮಗೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಹೊಡ್ಕೊಳ್ಳುತ್ತೆ ನೋಡಿ, ನೀರು ಇಲ್ಲಿಂದ ಪಾಸಾಗಿ ಬರುತ್ತೆ, ಇದು ಈ ರೀತಿಯಾಗಿ ಹೊಡ್ಕೊಳ್ಳುತ್ತೆ. ಕಾಣಿಸ್ತಾ ನೋಡಿ, ಅರ್ಧ ಇಂಚಿನ ಪೈಪಿಗೆ ಇದೇ ಲೈನ್ ಅದು ನೋಡಿ. ವೀಕ್ಷಕ ಬಾಂಧವರೇ, ನಿಮಗೆ ಗೊತ್ತಿರೋ ಪ್ರಕಾರ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೇವೆ. ಹನಿ ನೀರಾವರಿ ಬಗ್ಗೆ ಹಾಕಿದ್ದೇವೆ, ಹಾಯಿ ನೀರಾವರಿ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೇವೆ, ಏತ ನೀರಾವರಿ ಬಗ್ಗೆ ವಿಡಿಯೋನ ಹಾಕಿದ್ದೇವೆ, ಹಾಗೆ ತುಂತುರು ನೀರಾವರಿ ಬಗ್ಗೆ ತುಂಬ ವಿಡಿಯೋಸ್ಗಳನ್ನು ಹಾಕಿದ್ದೇವೆ, ಸ್ಪ್ರಿಂಕ್ಲರ್ ಇರಿಗೇಷನ್ ಸಿಸ್ಟಮ್ ಬಗ್ಗೆ. ಹಾಗಾಗಿ ಇದು ತುಂತುರು ನೀರಾವರಿಯಲ್ಲಿ ಬೇರೆ ಬೇರೆ ಒಂದು ಜೆಟ್ಗಳ ಬಗ್ಗೆ ನಾವು ಮಾಹಿತಿಯನ್ನು ಹಾಕಿದ್ವಿ. ಅದು ಯಾವುದು ವಿಂಕ್ಲರ್ ಆಗಿರ್ಬೋದು, ಥೈ ಜೆಟ್ ಆಗಿರ್ಬೋದು, ಟರ್ಬೋ ಜೆಟ್ ಆಗಿರ್ಬೋದು, ಇನ್ನೂ ಹಲವಾರು ರೀತಿಯ ಒಂದು ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ಅದಕ್ಕೆ ತುಂಬ ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ಸೊ ನಿಮಗೆಲ್ಲ ತುಂಬ ಧನ್ಯವಾದಗಳು. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇನ್ನೊಂದು ಏನು ಸ್ಪ್ರಿಂಕ್ಲರ್ ಜೆಟ್ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ಅದು ಶೈನ್ ಕಂಪನಿದು ನ್ಯಾನೋ ಜೆಟ್ ಅಂತ ಹೇಳಿ, ನ್ಯಾನೋ ಜೆಟ್ ಅಂತ ಹೇಳಿ ಶೈನ್ ಕಂಪನಿದು. ಇದು ಒಳ್ಳೆಯ ಒಂದು ಇದರ ಒಂದು ರಿಸಲ್ಟ್ ಒಂದು ತುಂಬ ಚೆನ್ನಾಗಿದೆ ಅಂತ ನಾವು ಕೇಳಲ್ಪಟ್ಟಿದ್ವಿ. ಮತ್ತು ಹಾಗೆ ಕೂಡ ನಾವು ಇದನ್ನು ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅವರಿಗೆ ಡೈರೆಕ್ಟ್ ಕಾಲ್ ಮಾಡಿದ್ವಿ, ನಾವು ಅವರಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಇದು ತುಂಬ ಚೆನ್ನಾಗಿ ಬರುತ್ತೆ, ಇದನ್ನು ನೀವು ಯೂಸ್ ಮಾಡಿ ನೋಡಬಹುದು, ಯೂಸ್ ಮಾಡಿ ನೋಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಒಂದು ಜೆಟ್ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ತಂದಿದ್ದೀವಿ ನಾವು. ಇದರ ಎಲ್ಲ ಒಂದು ಕಾರ್ಯವನ್ನು ನಾನು ನಿಮಗೆ ಹೇಳ್ತೇನೆ ನೋಡಿ, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ. ಇದು ಮೇಡ್ ಇನ್ ಇಂಡಿಯಾ. ಹಾಗೆ ಒಂದ್ಸಲ ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಳ್ಳಿ. ನೋಡಿದ್ರಲ್ಲ? ಹಾಗೆ ನೋಡಿ, ಇಲ್ಲಿ ಕಸ್ಟಮರ್ ಕೇರ್ ನಂಬರ್ ಕೂಡ ಇದೆ ಇವ್ರದ್ದು. ಈ ಕಸ್ಟಮರ್ ಕೇರ್ ನಂಬರಿಗೆ ನೀವು ಕಾಲ್ ಮಾಡಿ ಕೇಳಬಹುದು, ಮೇ ಬಿ ಕೇಳಬಹುದು ಅನಿಸುತ್ತೆ ನನ್ನ ಪ್ರಕಾರ. ಇದು half inch full circle sprinkler, half ಇಂಚಿಂದು, ಅರ್ಧ ಇಂಚಿಂದು ಫುಲ್ ಸರ್ಕಲ್ ಎಲ್ಲ ಕಡೆ ತಿರುಗುತ್ತೆ. ರೇಟು 110 ಅಂತ ಇದೆ ಇದ್ರ ಮೇಲೆ, ಆದರೆ ಅವರು ಅಂಗಡಿಯವರು 72 ರುಪೀಸ್ ಅಂತ ಹೇಳಿದ್ದಾರೆ ನಮಗೆ. ಇದು ಶೈನ್ ಕಂಪನಿದು ವೀಕ್ಷಕರೇ, ಅರ್ಧ ಇಂಚಿಂದು. 1 kg pressure ಇದ್ದವಾಗ ರೇಡಿಯಸ್ ಅಂದರೆ ಒಂದು ಸೈಡು 25 ಫೀಟ್ ಹಾರುತ್ತೆ, ಎರಡು ಸೈಡು 50 ಫೀಟ್ ಹಾರುತ್ತೆ. ಮಧ್ಯೆ ಇದೆ ಅಂದರೆ ಈ ಸೈಡು 25 ಫೀಟು, ಈ ಸೈಡ್ 25 ಫೀಟು ಆಗುತ್ತೆ.
ಹಾಗೆ ಎಷ್ಟು 480 ಲೀಟರಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ ಒಂದು ತಾಸಿಗೆ. ಹಾಗೆ 2 kgಯಷ್ಟು ಪ್ರೆಷರ್ ಇದ್ದಾವಾಗ 30 ಫೀಟು, ಒಂದು ಸೈಡ್ 30 ಮತ್ತೊಂದು ಸೈಡ್ 30, ಟೋಟಲ್ 60 ಅಡಿಯನ್ನು ಇದು ಕವರ್ ಮಾಡುತ್ತೆ. 510 ಲೀಟರ್ ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ. 3 kgಯಷ್ಟು ಒಂದು ಪ್ರೆಷರ್ ಇದ್ದಾವಾಗ 35 ಅಡಿ ಈ ಸೈಡು, 35 ಅಡಿ ಈ ಸೈಡು, ಅಂದರೆ 70 ಅಡಿಯಷ್ಟು ನೀರನ್ನು ಜಾಗವನ್ನು ಕವರ್ ಮಾಡುತ್ತೆ. ಹಾಗೆ 560 ಲೀಟರಷ್ಟು ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ. ನೋಡಿ, ಇದ್ರ ಮೇಲೆ ಒಂದು ಇನ್ಸ್ಟ್ರಕ್ಷನ್ ಕೂಡ ಬರೆದಿದ್ದಾರೆ. Do not try to repair by yourself. In case of any problem take it to your nearest dealer. ಅಂದರೆ ಇದನ್ನು ನೀವಾಗೆ ರಿಪೇರಿ ಮಾಡ್ಲಿಕ್ಕೆ ಹೋಗಬೇಡಿ, ಏನಾದರೂ ಒಂದು ಪ್ರಾಬ್ಲಮ್ ಬಂದರೆ ಅಂತ ಹೇಳಿದ್ದಾರೆ. ಸೊ ಬನ್ನಿ ವೀಕ್ಷಕರು ನೋಡೋಣ, ಇದನ್ನು ಇವಾಗ ನಾವು ಕನೆಕ್ಟ್ ಮಾಡಿ ನೋಡೋಣ. ವೀಕ್ಷಕರೇ, ಇದನ್ನು ನಾವು ನಾಲ್ಕು ನಾಲ್ಕು ಪೀಸ್ ತಂದಿದ್ದೇವೆ. ಇದನ್ನು ನಾಲ್ಕು ನಾಲ್ಕು ಪೀಸನ್ನು ಕನೆಕ್ಟ್ ಮಾಡಿ ತೋರಿಸೋಣ ಅಂತ ತಂದಿದ್ದೇವೆ. ಇದನ್ನು ಓಪನ್ ಮಾಡಿದ್ದೇನೆ ನೋಡಿ. ಇದು ದೊಡ್ಡ ದೊಡ್ಡ ಸ್ಪ್ರಿಂಕ್ಲರ್ಸ್ ಇರುತ್ತಲ್ಲ, ಇದು ರೇನ್ ಗನ್ ಟೈಪ್ ಇರುತ್ತಲ್ಲ, ಆ ರೇನ್ ಗನ್ ಟೈಪಲ್ಲಿ ಮಾಡಿದ್ದಾರೆ ಇದನ್ನು. ದೊಡ್ಡ ಸ್ಪ್ರಿಂಕ್ಲರ್ ಥರನೇ ಇದು. ಇದು ನ್ಯಾನೋ ಸ್ಪ್ರಿಂಕ್ಲರ್ ಅಂತ ಹೇಳಿ ನೋಡಿ, ಈ ರೀತಿಯಾಗಿ ಹೊಡ್ಕೊಳ್ಳುತ್ತೆ ನೋಡಿ. ನೀರು ಇಲ್ಲಿಂದ ಪಾಸಾಗಿ ಬರುತ್ತೆ, ಇದು ಈ ರೀತಿಯಾಗಿ ಹೊಡ್ಕೊಳ್ಳುತ್ತೆ. ಬನ್ನಿ ವೀಕ್ಷಕರೇ, ಇದನ್ನು ಕನೆಕ್ಟ್ ಮಾಡಿ ತೋರಿಸ್ತೇನೆ, ಇದು ಯಾವ ರೀತಿಯಾಗಿ ಸ್ಪ್ರಿಂಕಲ್ ಮಾಡುತ್ತೆ ನೀರನ್ನು ಅಂತ ಹೇಳಿ. ನೋಡಿ, ಇವಾಗ ಇದನ್ನು ಕನೆಕ್ಟ್ ಮಾಡಿ ತೋರಿಸ್ತೇನೆ. ನಾಲ್ಕನ್ನು ತಂದಿದ್ದೇವೆ ನಾವು. ಇದಕ್ಕೆ ನೀವು ಸಪ್ರೇಟ್ QRC ಅದು ಇದು ಮಾಡ್ಕೊಳ್ತಾ ಕುತ್ಕೋಬೇಕಂತ ಇಲ್ಲ ವೀಕ್ಷಕರೇ. ಇದನ್ನು ಡೈರೆಕ್ಟ್ ನಿಮ್ಮದು ಏನು ಅರ್ಧ ಇಂಚಿಂದು ಈ ರೀತಿ ಇರುತ್ತಲ್ಲ, ನೀವು ಏನಾದರೂ ಈ ರೀತಿಯ ಜೆಟ್ಟನ್ನು ಹಾಕಿರ್ತೀರಲ್ಲ, ಅದಕ್ಕೆ ನೀವು ಡೈರೆಕ್ಟಾಗಿ ಇದನ್ನು ಕನೆಕ್ಟ್ ಮಾಡ್ಬೋದು. ಇದು ಒಂದು ಅಡ್ವಾಂಟೇಜ್ ಇದರಲ್ಲಿ. ಇನ್ಸ್ಟಾಲ್ ಮಾಡೋದು ತುಂಬ ಈಸಿ ಕಾಣಿಸ್ತದೆ ನಮಗೆ. ನೋಡಿ, ಇದಕ್ಕೆ ಗ್ರಿಪ್ ಕೂಡ ಇದೆ ಇಲ್ಲಿ ಟೈಟ್ ಮಾಡ್ಲಿಕ್ಕೆ. ನೋಡಿ, ಎರಡು ಕನೆಕ್ಟ್ ಮಾಡಿದ್ದೀನಿ. ಇದೇನಾದರೂ ನಿಮಗೆ ಬೇಕಂತ ಹೇಳಿದರೆ ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ, ಅವರಿಗೆ ನೀವು ಕಾಲ್ ಮಾಡಿ ವಿಚಾರಿಸ್ಕೊಳ್ಬೋದು. ಇದು ನೋಡಿ, ಇದು ಬೇರೆ ಟೈಪು.
ನೋಡಿ, ಟೋಟಲ್ 4 ಹಾಕಿದೆ ನೋಡಿ. ಇಲ್ಲಿ 1, 2, 3, 4. ಮತ್ತು ಇಲ್ಲಿ ಕೆಳಗಡೆ ನೆಲದಲ್ಲಿ ಅರ್ಧ ಇಂಚಿನ ಒಂದೊಂದು ಪೈಪ್ ಇದೆ. ಇಲ್ಲಿ ಅಲ್ಲಿ ಮೇನ್ ಪೈಪ್ ಇದೆ 2 ಇಂಚಿಂದು. ಅಲ್ಲಿಂದ ಡೈರೆಕ್ಟ್ ಇಲ್ಲಿ 4 ಇಂಚಿಂದು, ಸಾರಿ ಅರ್ಧ ಇಂಚಿಂದು ಪೈಪ್ ಇದೆ ಇಲ್ಲಿ ಎಂಡ್ವರೆಗೆ. ಆ ಪೈಪಿಗೆ ಟೀಯನ್ನು ಹಾಕಿ ನಾವು 4 ಜೆಟ್ಟನ್ನು ಕೂರಿಸಿದ್ದೇವೆ. ಇಲ್ಲಿ ತೋರಿಸಿ, ಇಲ್ಲಿ ಅಲ್ಲಿ ಮೇನ್ ಪೈಪಿಗೆ ನೋಡಿ ಅರ್ಧ ಇಂಚಿನ ಪೈಪ್ ಕನೆಕ್ಟ್ ಮಾಡಿದ್ದಿದೆ ಇಲ್ಲಿ. ಇಲ್ಲಿ ನೋಡಿ, ನೋಡಿ ಕಾಣಿಸ್ತಾ ನೋಡಿ, ಅರ್ಧ ಇಂಚಿನ ಪೈಪಿಗೆ ಇದೇ ಲೈನ್ ಅದು ನೋಡಿ, ಅದೇ ಲೈನು ಅರ್ಧ ಇಂಚಿನ ಪೈಪಿಗೆ 4 ಜೆಟ್ಗಳನ್ನು ಕೂರಿಸಿದೆ ನೋಡಿ. ನೋಡಿ ಇವಾಗ ಚಾಲು ಮಾಡಿ ತೋರಿಸ್ತೇನೆ, ನೋಡೋಣ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ನೋಡಿ ಬಿಡೋಣ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ಸ್ಟಾರ್ಟ್ ಮಾಡಿದ್ದಾರೆ ಜಸ್ಟು, ಇನ್ನು ಫೋರ್ಸ್ ಬರಲಿಲ್ಲ. ಅಯ್ಯೋ ತುಂಬ ದೂರ ಹಾರ್ತಾ ಹೊಂಟಿದ್ದು. ಇದ್ರ ಜೊತೆಗೆ ನಾನು ತಿರುಗಬೇಕು, ಇಲ್ಲಿದ್ರೆ ನನ್ನ ಮೈ ಮೇಲೆ ಸಿಡಿಯುತ್ತೆ ಇದು. ನೋಡಿ, ಒಂದು ಸೈಡು ಜಾಸ್ತಿ ನೀರು, ಒಂದು ಸೈಡು ಈ ಸೈಡು ಕಡಿಮೆ ನೀರು ಬರ್ತಾ ಇದೆ, ಆ ಸೈಡು ಜಾಸ್ತಿ ನೀರು ಹೋಗ್ತಾ ಇದೆ ನೋಡಿ. ನೋಡಿ ಇದ್ರ ಜೊತೆಗೆ ನಾನು ತಿರುಗ್ತಾ ಇದ್ದೇನೆ, ಇಲ್ಲಿದ್ರೆ ಒಂದೇ ಕಡೆ ನಿಂತ್ಕೊಂಡು ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲಾಗಿತ್ತು. ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಚೆನ್ನಾಗಿ ಹಾರ್ತಾ ಇದೆ ನೋಡಿ. ಇದ್ರದ್ದು ಕವರೇಜು ನಮ್ದು ಆ ಒಂದು ಜೆಟ್ ಕಾಣಿಸುತ್ತಲ್ಲ, ಆ ಜೆಟ್ಟನ್ನು ದಾಟ್ಕೊಂಡು ಹೋಗಿದೆ ನೋಡಿ. ಆ ಜೆಟ್ಟನ್ನು ದಾಟ್ಕೊಂಡು ಹೋಗಿದೆ. ಎರಡನೇ ಜೆಟ್ಟಿಗೆ ಹತ್ತತ್ರ ಆಗಿದೆ, ಎರಡನೇ ಜೆಟ್ಟಿಗೆ. ತುಂಬ ನೀರು ನೋಡಿ, ಇಷ್ಟು ದೂರವರೆಗೆ ಹಾರ್ತಾ ಇದೆ ನೋಡಿ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಇದು ಹಾರ್ತಾ ಇದೆ. ನಾವು ಹೋದ್ ಸಲ ಹಾಕಿದ್ವಲ್ಲ ಏನು ಸ್ಪ್ರಿಂಕ್ಲರ್ ಜೆಟ್, ಅದು ಎಷ್ಟು 20-20 ಅಡಿಗೆ ಇತ್ತು ಒಂದೊಂದು. ಇದು 20 ಅಡಿನ ದಾಟಿ ನಮ್ದು ಆ ಒಂದನೇದು ಕಾಣಿಸುತ್ತಲ್ಲ, ಆ ಒಂದನೇದ್ರಿಂದ ಎರಡನೇದನ್ನ ದಾಟಿ ಮೂರನೇದಕ್ಕೆ ಹತ್ತತ್ರ ಹೋಗ್ತಾ ಇತ್ತು ನೀರು. ಅಷ್ಟು ಒಂದು ದೊಡ್ಡ ಜಾಗವನ್ನು ಇದು ಕವರ್ ಮಾಡ್ಕೊಳುತ್ತೆ. ತುಂಬಾ ಚೆನ್ನಾಗಿದೆ, ನೀವು ಇದನ್ನ ಯೂಸ್ ಮಾಡ್ಕೊಳ್ಬಹುದು. ನನ್ನ ಒಂದು ಅನಿಸಿಕೆ ಹೇಳೋದಾದ್ರೆ ಇದು ತುಂಬಾ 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 ಚೆನ್ನಾಗಿದೆ. ಇದ್ರದ್ದು ಒಂದು ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನೀವು ಕಣ್ಣು ಮುಚ್ಚಿ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಒಂದು ರಿಸಲ್ಟ್, ಒಳ್ಳೆ ಒಂದು ರಿಸಲ್ಟ್ ಕೊಡುತ್ತೆ. ಹಾಗಾದ್ರೆ ವೀಕ್ಷಕರೇ, ಈ ಸಂಚಿಕೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಮತ್ತೊಂದು ವಿಷಯನ ನಾನು ಹೇಳೋದು ಮರ್ತ್ಬಿಟ್ಟೆ. ಅದೇನಪ್ಪ ಅಂದ್ರೆ ವೀಕ್ಷಕರೇ, ಕೆಲವೊಂದು ಕಡೆಗಳಲ್ಲಿ ಕರೆಂಟ್ ಶಾರ್ಟೇಜ್ ತುಂಬಾ ಇರುತ್ತೆ. ತುಂಬಾ ಕರೆಂಟ್ ಕಟ್ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಸಮಯ ಅಷ್ಟೇ ಕರೆಂಟ್ ಸಿಗುತ್ತೆ. ಆ ಸ್ವಲ್ಪ ಸಮಯದಲ್ಲಿ ಜಾಸ್ತಿ ನೀರನ್ನು ನೀವು ಕೊಡಬೇಕಾಗಿರುತ್ತೆ. ಅಂತಹ ಒಂದು ಜಾಗಗಳು ಇದನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು. ಅಂತ ಒಂದು ಜಾಗಕ್ಕೆ ಒಂದು ಯೂಸ್ಫುಲ್ ಅಂತ ನಾನು ಹೇಳ್ತೇನೆ.